ಹೇಳಿ ಇನ್ನು ರಾಮಾಯಣ ಮಹಾಭಾರತದಾಗ ನನಗೆ ಟೆಕ್ಕಿ ಬಿದ್ದಿದ್ದಿಲ್ಲ, ವಿಷಯ ಬಿಡಿಸು.
ಹೌದು.
ಇನ್ನು ತಿಳಿತದ ನೋಡು ಸಂತ ಮಾಸ್ತರ್.
ಹಾ ಹಾ.
ಇದು ನಿನಗೆ ಯಾಕೆ ಹೇಳಿದ? ಇದು ಪಾನಮಂಗಳೂರ ಪುಣ್ಯ ಕ್ಷೇತ್ರ, ಬೀರದೇವ್ರ ಮುತ್ಯನ ಪೌಳಿ, ಇದು ಬಹಳ ಬೆರಿಕೆದ ಇದು ಟೇಜ್ ಅಂತ ಹೇಳಿದ ನಿನಗೆ.
ಹೌದಾ?
ನೀ ಆನಂದಿ ಇಲ್ಲಿ ನಾವು ಬಂದಿಲ್ಲ ಒಟ್ಟತ್ತೆ ತಿಳ್ಕೊಂಡಿದಿ. ಹುಚ್ಚ, ನೀ ಬಂದಿರಬೇಕು ಖರೆ, ಪಿಂಟು ಮಾಸ್ತರ್ ಇದೇ ಮೊದಲೇ ಬಂದಾನ.
ಎಷ್ಟೋ ಮಂದಿ ಬಂದ್ ಬಂದ್ ಹೋಗ್ಯಾದ.
ಬಂದಾರ, ಬಂದವರು ಹೇಳ್ಯಾರ ಎಲ್ಲ ಟೇಜ್ ಹಾಡಿಕೆ ಮಾಡೋದು ಬೇರೆ, ಪಾನ ಮಂಗಳೂರದಾಗ ಹಾಡೋದೇ ಬೇರೆ.
ಹೌದು.
ಎಲ್ಲ ಕಡೆ ಹ್ಯಾಂಗ ಮಾಡ್ತಿ ಗೊತ್ತಿಲ್ಲ. ಸಂತು ಮಾಸ್ತರ ಇಲ್ಲಿ ರೊಟೇಷನ್ ಹಿಡಿದು ಮಾತಾಡು. ಹೌದು, ಹರಕತ್ತಿಲ್ಲ. ನನ್ನ ತಕ್ಕ ಗಡಿ ಪಾನ ಮಂಗಳೂರದವ್ರು ಕೂಡಿಸ್ಯಾರತ್ತೆ, ನೀ ಮಾತಾಡಬೇಡ, ನಾ ಸಬದ ಕೈ ಎತ್ತು.
ಹೌದು ಹೌದು.
ಹಾ, ಈಗ ಹೋತ ನೋಡು, ರಾಮಪ್ರಭುವಿನ ಪಾದಕ್ಕೆ 14 ವರ್ಷ ಸಿಂಹಾಸನ ಮ್ಯಾಗ ಕುಂಡ್ರಿಬೇಕಂದ್ರ ಹಿಂದ ಹಂತದ ಪ್ರತಿಫಲ ಏನಿತ್ತು? ಸಿಂಹಾಸನದ ಮ್ಯಾಗ ಕೂತದಂದ್ರ ಪಾದುಕ ಆದವ್ರು ಯಾರು? ನೀ ಏನು ಹೇಳಗತ್ತಿಲ್ಲಿ?
ಹೌದು ಹೌದು.
ಅದಕ್ಕೆ ಹೇಳೋದದ, ಸಂತು ಮಾಸ್ತರ ಕುಸ್ತಿ ಎಚ್ಚರ್ಲಿ ಹೊಡಿ.
ಹೌದಾ?
ಹೇಳ್ತಾರ ಮಹಾತ್ಮರು.
ಏನ್ ಹೇಳಿದ್ರು?
ನಡೆದ ಏನು? ಒಂದು ಕೇಳಿ ಮಾಡುವುದು ಶ್ರೇಷ್ಠ, ಎನ್ನ ಕೇಳಲಾರ್ದೆ ಮಾಡುವುದು ಶ್ರೇಷ್ಠ.
ಹೌದು ಹೌದು.
ಇಂಗಳೇಶ್ವರ ತತ್ವಜ್ಞಾನಿಗಳು.
ಹೌದಾ?
ಒಳ್ಳೆ ಬಸವನಾಡಿನವರು ಬಹಳ ಶಾಣೆ ಅದಾರ.
ಹೌದು ಹೌದು.
ಖರೆ ನಿವಾಳ ಕೇಳಿದ ಸಂತು ಮಾಸ್ತರ್ ಅವ್ರು ಹೇಳಿದ್ರ ನಮಗ.
ಏನ್ ಹೇಳಿದ್ರಿಪ್ಪ?
ಪಿಂಟು ಮಾಸ್ತರ ಏನ ವಿಷಯ ಕೊಡ್ತೇವ ಅದು ದಂಡಿಗೆ ಮುಟ್ಟಿರ್ಬೇಕಂದ್ರ ಅವರು.
ಹೌದು ಹೌದು.
ಅಂದು ಒಂದು ಉದಾಹರಣೆ ಹೇಳಿದ್ರ ಅವರು.
ಏನ್ ಹೇಳಿದ್ರು ಉದಾಹರಣ?
ಕಳಿ ನಾರಾಯಣಗೌಡ ಬುತ್ತಿ ತಗೊಂಡು ಬಂದ ಇಸ ಹಾಕೊಂಡು.
ಹೌದು ಹೌದು.
ಹೌದಲ್ಲ?
ಹೌದು.
ಸೂರಾಮದೇವಿ ಗರ್ಭದಾಗ ಬೆಳೀತಿದ್ದ 7 ತಿಂಗಳ ಪಿಂಡ ಲಿಂಗ ಬೀರದೇವರ.
ಹಾ ಹಾ.
ಯಾರಿಗೆ ಕೇಳಿಲ್ಲ, ತನ್ನ ತಾಯಿಗೆ ಹೇಳದ ಪರೀಕ್ಷೆ ಮಾಡತ್ತೇಳಿ.
ಹೌದು ಹೌದು.
ಇದೇ ಮಾತಾಡಿರಿಲ್ಲ?
ಹೌದು.
ಇಲ್ಲಿ ಒಂದು ಮಾತು ಹೇಳುತ್ತ ಸಂತು ಮಾಸ್ತರ.
ಏನ್ ಹೇಳಿದ್ರಿಪ್ಪ ಮಾತ?
ನಿನಗೆ ಏನು ಹೇಳುದ ನನ್ನ ಮಾತು ಅರ್ಥಿಟ್ಕೋ.
ಹೌದು.
ಬೀರದೇವರ ತಾಯಿನಾದಂತ ಸೂರಾಮದೇವಿ ಗರ್ಭದಾಗ ಬೆಳೀತಿದ್ದ ಪರಮಾತ್ಮನೇ ಇದ್ದ.
ಹೌದು, ಪರಮಾತ್ಮನ ಅವತಾರ.
ಪರಮಾತ್ಮನ ಅವತಾರದ.
ಹೌದು.
ತಾಯಿಗೆ ಹೇಳ್ಯಾನ.
ಹೌದು.
ಹೌದಲ್ಲ? ಯಾರಿಗೆ ಕೇಳಿಲ್ಲ ಅಂತೇಳಿ ನೀ ಹೇಳಿದಿ.
ಹೌದು.
ಬೀರದೇವರ ಮಾತರೆ ಸೂರಾಮದೇವಿ ಕೇಳಾಳತ್ತೀಯೋ ಏನ ಇಲ್ಲತ್ತೀಯೋ?
ಹೌದು ಹೌದು. ಸೂರಮದೇವಿ ಕೇಳ್ಯಾಳ.
ಆ?
ಹೌದು.
ಒಂದು ವೇಳೆ ನೀ ಹೇಳದ ಮಾತು ಕೇಳಿತ್ತಲ್ಲ ಅಂದ್ರೆ ಏನು ಗತಿ ಆಗತ್ತಿತ್ತು?
ಬೀರಣ್ಣ ಮುತ್ಯಂದು.
ಇಲ್ಲಿ ಒಂದು ಮಾತು ಕೇಳ್ತ ನಿನಗ.
ಹೌದು, ಏನು ಕೇಳಿದ್ರಿಪ್ಪ ಮಾತ?
ಕೇಳಾರದೆ ಮಾಡುವುದು ಶ್ರೇಷ್ಠತೆ ನೀ ವಿಷಯ ಇಟ್ಟುಕೊಂಡಿದಿ.
ಹೌದು, ಹಿಡ್ಕೊಂಡಿರಿ.
ನಿನ್ನ ಪಾಲಿಗೆ ಅದಲ್ಲ.
ಹೌದು.
ದಂಡಿಗೆ ಮುಟ್ಟಬೇಕಂದಿ.
ಹೌದು.
ಯಾವುದೇ ವಿಷಯ ಹೇಳಿದ್ರೆ ಆ ವಿಷಯ ಸಫಲ ಆಗಿರ್ಬೇಕು.
ಹೌದು.
ಕಳಿ ನಾರಾಯಣಗೌಡ ಬುತ್ತಿಯಾಗಿ ಇಸ ಹಾಕೊಂಡು ಬಂದ ಯಾರಿಗೆ ಕೇಳಿದ್ದ?
ಇಲ್ಲ ಇಲ್ಲ.
ಯಾರಿಗೆ ಕೇಳಾರ್ದೆ ಬುತ್ತಿಯಾಗಿ ಸಹ ಹಾಕ್ಯಾನ.
ಹೌದು.
ಖರೆ ಸಫಲ ಆಯ್ತೋ ಏನು ನಿಷ್ಫಲ ಆಯ್ತು?
ನಿಷ್ಫಲ ಆಗ್ಯದ.
ಆ
ನಿಷ್ಫಲ ಆಯ್ತು.
ಬೇರೆ ದೇವರ ಹೊಟ್ಟೆ ಒಳಗೆ ಇದ್ದ ಕಳಿನಾರಾಯಣಗೌಡ ಯಾರಿಗೆ ಹೇಳಾರ್ದೆ ಬುತ್ತಿ ಒಳಗೆ ಇಸ ಹಾಕೊಂಡಿದ್ದ. ಬುತ್ತಿಯಾಗಿ ಇಸ ಹಾಕೊಳ್ಳೋದು ಕೆಲಸ ಆಗಬೇಕಾಗಿತ್ತು.
ಹೌದು.
ಯಾರಿಗೆ ಕೇಳಾರ್ದೆ ಏನು ಮಾಡೋದಿತ್ತು ನೋಡು.
ಹೌದು.
ಅದು ಅವನಿಗೆ ಆನಂದ ಆಗಿರ್ಬೇಕಾಗಿತ್ತು.
ಹೌದು.
ಖರೆ ಕಳಿ ನಾರಾಯಣಗೌಡಗ ಆನಂದ ಐತೇನೋ, ಕೆಲಸ ಸಾಧಿಸ್ತೇನೋ?
ಇಲ್ಲ.
ಇಂಥದೇ ಮಾತಾಡವ ನೀ.
ವೈರಿ ಆಗಿ ಕೂತ್ರಿ ಮತ್ತ.
ಸಂತು ಮಾಸ್ತರ್ ಹಿಂಗೆ ದಂಡಿಗೆ ಹಚ್ಚವೇನೋ ನೀ? ಹಿನಾನ ಏನು ಮಾತಾಡಿಲ್ಲ, ಇಟ್ಟು ಗಾಬರಿಗೆ ಬಿದ್ದಿದಿ.
ಹೌದು.
ಹ್ಯಾಂಗಪ್ಪ ಚೇಂಜ್ ಆಗುತ್ತಲ್ಲ, ಹೈರಾಣದ ನಿಂದು.
ಹೌದಾ?
ಹಲೋ,
ಆವಾಜ್ ಬಿಡು ಅಪ್ಪ.
ಯಾನ್ ಹಂಗ್ಯಾಕೆ ಬಟ್ಟ ಆಡ್ಸಲ್ತಿದೆ ಅದ್ರೊಳಗ? Hello hello hello, ಅವಾಜ್ ಇಡು, ಯಾನ್ ಮಾಡಿದೆ ಯಾರಿಗೂ ಎಲ್ಲ
Hello hello ಹೌದು.
ಕಳಿ ನಾರಾಯಣಗೌಡ ಕೇಳಾರ್ದೆ ಸಹ ಹಾಕಿದ ಅವನ ಕೆಲಸ ಸಾಧಿಸ್ತೇನೋ?
ಇಲ್ಲ.
ಹಿಂಗೆ ದಂಡಿಗೆ ಹಚ್ಚವ ನೀ? ಅರೇ ಹುಚ್ಚ, ಮಹಾಭಾರತ ನಿನಗೆ ಯಾನು ಗೊತ್ತದ?
ಹಾ ಹಾ.
ನೀ ನಾ ಏನಂತಿದ? ಕೌರವರ ಮಾತು ಕೇಳಿ ಪಗಡಿಗೆ ಕೂತ್ರು ಕೌರವರು, ಖರೆ ಪಾಂಡವರು ಯಾರ ಮಾತು ಕೇಳಾರ್ದೆ ಪಗಡಿ ಕೂತು ಸೋತ್ರಂದನ.
ಹೌದು.
ಕೌರವರು ಯಾರ ಶಕುನಿ ಮಾತು ಕೇಳ್ಯಾರ?
ಹೌದು.
ಶಕುನಿದಿಂದ ನಟ ಮದ್ದಿಡ್ದಾಗ ಹಾದ್ರಂದಿನಿ.
ಹೌದು.
ಶಕುನಿದಿಂದ ಆಗಿಲ್ಲದು.
ಹೌದು.
ಮಹಾಭಾರತ ನಿನಗೆ ಗೊತ್ತಿಲ್ಲಪ್ಪ. ನಮ್ಮ ಭಾಗದಾಗ ಕೇಳ ಮಹಾಭಾರತ ಹ್ಯಾಂಗದ ಅನ್ನೋದು ಹೇಳ್ತಾರ ಅವ್ರು.
ಹೌದು.
ಪಾಂಡವರು ಇನ್ನೊಬ್ಬರ ಮಾತು ಕೇಳಿ ಕೃಷ್ಣಿಗೆ ಕೇಳಿದ್ರೆ ಪಾಂಡವರು ಸೋಲ್ತಿದ್ರೇನು?
ಇಲ್ಲ.
ಕೌರವರು ತಾವು ಆಡೋದು ಪಗಡಿ ಯಾರಿಗೆ ಕುಂಡ್ಸ್ಯಾರ? ಶಕುನಿಗೆ ಕುಂಡ್ಸ್ಯಾರ.
ಹೌದು.
ಶಕುನಿ ಆಡ್ತಿದ್ದ.
ಹೌದು.
ಪಾಂಡವರು ತಾವು ಆಡೋದೇ ಕೃಷ್ಣಿಗೆ ಕುಂಡ್ಸಿದ್ರ
ವಿಜಯ ಆಗ್ತಿತ್ತು, ಹೌದು.
ಜಯ ಆಗತ್ತಿತ್ತಿಲ್ಲ? ಯಾರಿಗೆ ಕೇಳಿಲ್ಲ.
ಹೌದು.
ಧರ್ಮರಾಜನಲ್ಲಿ ನಾನು ಮತ್ತು ಪಗಡ್ಯಾಗ ನನ್ನಂತ ಸೂರ್ಯನೇ ಯಾರು ಇಲ್ಲ ಅಂತೇಳಿ ಕೇಳಾರ್ದೆ ಆಟಕ್ಕೆ ಕೂತಿದ್ದ.
ಹೌದು ಹೌದು.
ನೀ ಏನತ್ತಿ ದಂಡಿಗೆ ಹಚ್ಚಬೇಕು? ಕೌರವರು ಶಕುನಿ ಮಾತು ಕೇಳಿನಿ ಅಳಗಾಲಾಗ್ಯಾರ ಅಂತೇಳಿ ಹೇಳಿದಿ.
ಹೌದು.
ಕೌರವರು ಶಕುನಿ ಮಾತು ಕೇಳಿ ಅಳಗಾಲಾಗಿಲ್ಲ.
ಹೌದು.
ಯಾವಾಗ ಪಗಡ್ಯಾಗ ಗೆದ್ರು ಯಾರಿಗೆ ಕೇಳಾರ್ದೆ ಹೇಳಾರ್ದೆ ದ್ರೌಪದಿಗೆ ಏನು ಸೀರೆ ಸೆಳಿತಿದ್ರು, ಈ ಕಾರಣಕ್ಕಾಗಿ ಕೌರವರು ಅಳಗಾಲಾಗ್ಯದ. ಹಿಂಗ ಮಹಾಭಾರತ ಹೇಳ್ತದ.
ಹೌದು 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 ಹೌದು.
ಹಾ, ನೀ ಏನ್ ಹೇಳಗತ್ತಿಲ್ಲಿ?
ಹೌದಾ?
ಅದಕ್ಕೆ ಹೇಳೋದದ, ಸಂತು ಮಾಸ್ತರ ಕುಸ್ತಿ ಎಚ್ಚರ್ಲಿ ಹೊಡಿ.
ಹೌದಾ?
ಹೇಳ್ತಾರ ಮಹಾತ್ಮರು.
ಏನ್ ಹೇಳಿದ್ರು?
ಕಡಗಿಲಿಲ್ಲದ ಬಂಡೆ ಹೊಡಗಿಡುವುದು ಮಾಂಬುದೇ, ಕಡಗಿಲು ಬಂಡಿಗೆ ಆಧಾರ.
ಹೌದಾ?
ಕಡು ದರ್ಪ ಏರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ವಚನಗಳವೇ ಕಡಗಿಲು ಕಾಣ ರಾಮನಾಥ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಜೇಡರ ದಾಸಿಮಯ್ಯ ಅವ್ರು ಹೇಳ್ತಾರ, ಕಡಗಿಲಿಲ್ಲದ ಬಂಡೆ ಹೊಡಗಿಡುವುದು ಮಾಂಬುದೇ.
ಏನತ್ತ? ಹೌದು ಹೌದು.
ಎತ್ತಿನ ಬಂಡಿ ಗಾಡಿ ಇರ್ತದ.
ಹೌದು.
ಎರಡು ಚಾಕದ.
ಹೌದು.
ಚಾಕಿನ ಮಗ್ಗಲದಾಗ ಕಡ್ಯಾಣ ಇರ್ತಾವ. ಕಡ್ಯಾಣ ಇರ್ಲಿಕ್ಕಂದ್ರ ಚಾಕ ನಡೀತದೇನೋ?
ನಡೆಯಂಗಿಲ್ಲ.
ಎತ್ತಿನ ಗಾಡಿ ನಡೀತದ?
ನಡೆಯಂಗಿಲ್ಲ.
ಒಗ್ಗೆಲೆ ಆಗತ್ತದ.
ಹೌದು.
ಅದರಂತೆ ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದು ಸಂಸಾರದಾಗ ಕಾಲ ಗಳಿಬೇಕಂದ್ರ ಮಹಾತ್ಮರ ಮಾತು ಕೇಳ್ಕೊತ ಹೋದ್ರೆ ನಮ್ಮ ಸಂಸಾರ ಸುದ್ದ ಆಗ್ತದ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹೌದು ಹೌದು ಹೌದು.
ಹೇಳ್ತಾ ಲಕ್ಷ ಇಡ್ರಿ, ಎಲ್ಲ ತತ್ವಜ್ಞಾನಿಗಳು ಕೂಡಿರಿ ಒಂದು ದೃಷ್ಟಾಂತ ಹೇಳ್ತಾ.
ಹೌದಾ?
ದೃಷ್ಟಾಂತ ಹೇಳಿದ್ರ ಅನುಭವ ಬಂದಿರಬೇಕು.
ಹೌದಾ?
ದೃಷ್ಟಾಂತ ಹೇಳಿದ್ರ ಮಂಗಳೂರಂತ ಊರಾಗ ಒಬ್ಬ ರಾಜ ಇದ್ದ.
ಅನುಭವ ಬಂದಿರಬೇಕು. ಹೌದು.
ಮಂಗಳೂರಂತ ಊರಾಗ ರಾಜಾಗ ಹಕ್ಕಿ ಪಕ್ಷಿ ಪಶು ಪ್ರಾಣಿದ ಮಾತು ತಿಳಿತೀವು.
ಒಬ್ಬ ರಾಜ. ರಾಜಾಗ.
ರಾಜಾಗ ಯಾವಾದೇ ಹಕ್ಕಿ ಏನಾರ ಮಾತಾಡ್ಲಕತ್ತಲ್ಲ, ರಾಜಾಗ ಅದ್ರ ಮಾತು ತಿಳಿತಿತ್ತೆಲ್ಲ.
ಹೌದು.
ಒಬ್ಬ ಜ್ಯೋತಿಷ್ಗಾರ ಹೇಳ್ತಾನ ರಾಜಾಗ.
ಏನತ್ತ?
ಯಾನ್ ಹೇಳ್ದ ರಾಜಾಗ? ನೋಡಪ್ಪ, ನಿನಗ ಹಕ್ಕಿ ಪಕ್ಷಿ ಗುಬ್ಬಿ ಏನ ಎಲ್ಲ ಪ್ರಾಣಿಗಳದಾವ, ಇವಕ್ಕರ ಮಾತೆಲ್ಲ ನಿನಗ ತಿಳಿತದ ಖರೆ.
ಹೌದು.
ಇವು ಹಿಂಗೆ ಅಂದಾವ ತಿಳಿ ಮತ್ತೊಬ್ರಿಗೆ ಹೇಳ್ದೆ ಅಂದ್ರೆ ಅಂದೇ ನಿನ್ನ ಸಾವದ ತಿಳಿ ಜ್ಯೋತಿಷಿಗಾರ ಹೇಳ್ದ.
ಹೌದು ಹೌದು. ಅಂತೆ ನಿನ್ನ ಮರಣದ.
ನೋಡ್ರಿ ಹ್ಯಾಂಗ ಹೇಳ್ತಾರ ರಾಜಾಗ ಜ್ಯೋತಿಷ್ಗಾರ ಏನಂದ? ಹಕ್ಕಿ ಪಕ್ಷಿ ಪ್ರಾಣಿಗಳು ಏನ ಮಾತಾಡ್ಯಾವ ಆ ಮಾತು ನಿನಗೆ ತಿಳಿತದ.
ತಿಳಿತದ.
ಖರೆ, ಆ ಮಾತು ನೀ ಇನ್ನೊಬ್ಬರ ಮುಂದೆ ಹೇಳ್ದೆ ಅಂದ್ರೆ ಅಂದೇ ನಿನ್ನ ಸಾವದ ತಿಳಿ ಜ್ಯೋತಿಷ್ಗಾರ ಹೇಳಿ ಹೋದ.
ಹೌದು ಹೌದು.
ಯಾಕಾಗಲಿ ತಿಳಿ ರಾಜ ಒಬ್ಬನೇ ತನ್ನಿಂತಾನೇ ತಿಳ್ಕೊತಿದ್ದ, ಯಾರಿಗೆ ಹೇಳ್ತಿತ್ತಲ್ಲ.
ಹೌದು.
ಯಾರಿಗೆ ಹೇಳ್ತಿತ್ತಲ್ಲ. ರಾಜನ ಮನ್ಯಾಗ ಪಟ್ಟದ ರಾಣಿ ಇದ್ರು, ಅತಿ ಪ್ರೇಮ ರಾಣಿ ಮ್ಯಾಗ ರಾಜಂದಿತ್ತು.
ಹೌದು.
ರಾಜನ ರಾಜವಾಡಿ ಒಳಗ ದಂಡ ದರ್ಪ ಬಹಳ.
ಹೌದು.
ಎಲ್ಲರ ಮನ್ಯಾಗ ಒಬ್ರು ಒಗ್ಯಾಣ ಒಗಿಲಿಕ್ಕೆ ಇದ್ರು, ಒಬ್ರು ಕಸ ಮುಸ್ರಿ ಮಾಡ್ಲಿಕ್ಕೆ ಇದ್ರು, ಒಬ್ರು ಸೇವಾಕ್ಕೆ ಇದ್ರು, ಹಿಂಗೆಲ್ಲ ಕೆಲಸ ಮಾಡ್ತಿದ್ರು.
ಹೌದು.
ರಾಜನ ರಾಜವಾಡಿ ಒಳಗ.
ಹೌದು.
ಮಧ್ಯಾಹ್ನ ಟೈಮ್ 11 ಗಂಟೆ ಟೈಮ್ ಆಗಿ ರಾಣಿ ಜೊತೆ ಊಟಕ್ಕೆ ಕೂತಾನ ರಾಜ.
ಹೌದು.
ಅರಮನಿ ಒಳಗ.
ಹೌದು.
ಅರಮನೆ ಒಳಗ ರಾಣಿ ಇದ್ರ ಕುತ್ತಾಳ, ಇಬ್ಬರದು ಒಂದೊಂದು ತಾಟದ.
ಹೌದು.
ತಾಟಿನೊಳಗ ಶಾಂಗಿ ತುಪ್ಪ ಹಾಲ ಊಟ ಉಳ್ಳಗತ್ತಾರ. ಆ ರಾಜ ರಾಣಿ ತಾಟಿನ ಸುತ್ತ ಒಂದು ಗಂಡ ಇರುವ ಒಂದು ಹೆಣ್ಣು ಇರುವ ಸುತ್ತ ಹಾಕ್ತಿವ್.
ತಾಟಿನ ಸುತ್ತ.
ತಾಟಿನ ಸುತ್ತರಿ.
ಹೌದು.
ಹೆಣ್ಣು ಇರುವ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತು?
ಆ ರಾಣಿ ಅಗಲ ಅಂದು ಒಂದು ಏನ ಶಾಂಗಿ ಎಳೆಯದ ಒಯ್ದು ರಾಜನ ಅಗಲಾಗಿ ಬಿಡ್ತು.
ಹೌದು ಹೌದು.
ರಾಜನ ರಾಜವಾಡಿ ಮೂಲಿ ಮ್ಯಾಗೆ ಎರಡು ಹಕ್ಕಿ, ಗಂಡ ಹೆಣ್ಣ ಎರಡು ಹಕ್ಕಿ ಕುತ್ತಾವ.
ಹೌದು.
ರಾಜ ಕಲಸಿ ಉಣತಿದ್ದ ಹೆಣ್ಣು ಹಕ್ಕಿ ಮಾತಾಡ್ತದ.
ಏನತ್ತ?
ಐ ಇದ್ರ ಬಾಯಾಗ ಮಣ್ಣು, ಇದು ಎದ್ರ ರಾಜ ಆಗ್ತದ.
ಹೌದು ಹೌದು.
ಹೆಣ್ಣು ಹಕ್ಕಿ ಏನ ಮಾತಾಡ್ತದ?
ಐದರ ಬಾಯಾಗ ಮಣ್ಣು, ಇದ್ಯಾತ್ತ ರಾಜ.
ಒಂದು ಹೆಣ್ಣಿನ ಬಾಯನ ಎಂಜಲ ರಾಜ ತಿತ್ತದಂದ್ರ ಇದು ರಾಜ.
ಅಪಾಶ ಮಾಡ್ತು.
ರಾಜ ಮಾತು ತಿಳ್ಕೊಂಡ ದುಃಖ ಆಗಲಗತ್ತು.
ಹೌದು.
ಕೈಯಾನ ತುತ್ತ ಕೈಯಾಗ ಹಿಡ್ದ.
ಹೌದು.
ಗಂಡ ಹಕ್ಕಿ ಹೇಳ್ತದ ಹೆಣ್ಣು ಹಕ್ಕಿಗೆ, ಹುಚ್ಚಿ, ಹೆಣ್ಣು ಗಂಡ ಅಂದ್ರೆ ಏನು ತಿಳಿದಿದಿ?
ಏ ಹುಚ್ಚಿ, ಹೌದು.
ಹೆಂಡತಿ ಅಂದ್ರೆ ನೀ ಏನು ತಿಳಿದಿದಿ? ಗಂಡನ ಅರ್ಧಾಂಗಿನಿ ಅಂತೇಳಿ ಹೆಂಡತಿ ಅರ್ಧ ಶರೀರ ಅಂದ್ರು ಹರಕತ್ತಿಲ್ಲ.
ಹೌದು.
ಹೆಣ್ಣಿನ ಹೆಂಡತಿ ಅಂದ್ರ ಗಂಡ ತಿನ್ನಬಹುದು, ಗಂಡಿನ ಹೆಂಜಲ ಹೆಂಡತಿ ತಿನ್ನಬಹುದು. ಇದ್ರಾಗ ಏನು ಸಂಕೋಚ ಅದ ಹುಚ್ಚಿ ಅಂತೇಳಿ ಆ ಗಂಡ ಹಕ್ಕಿ ಹೆಣ್ಣು ಹಕ್ಕಿಗೆ ಮಾತಾಡ್ತದ.
ಹೌದು.
ಇದು ಮಾತು ರಾಜಾಗ ತಿಳಿತು, ಒಬ್ಬರು ನನ್ನ ಪಾರ್ಟಿ ಅದಾನಲ್ಲ ಅಂತೇಳಿ.
ರಾಜಾಗ ಆನಂದ ಆಯ್ತು.
ಆನಂದಾಗಿ ಕುಲು ಕುಲು ನಗನಗತ್ತ ರಾಣಿಗೆ ಸಂಶಯ ಬತ್ತು.
ಹೌದು ಹೌದು. ಏನತ್ತಾಳ?
ಯಾವಾಕಿ ತರಕ ಬತ್ತಂದಳಿಕಿ.
ರಾಣಿ ಸುಮ್ಮ ಕುಂಡಿರ್ಲಿಲ್ಲ.
ಆ ಊಟ ಮಾಡುವಳಗ ನಿನಗ ನಗು ಬರ್ಲಾಗತ್ತಂದ್ರ ಯಾರ್ದಾರ ನಿನ್ನ ತರಕಾಗ್ಯದ, ಯಾಕೆ ನಕ್ಕಿದಿ ಹೇಳ್ತೆ ಏನ ಇಲ್ಲ.
ಹೌದು ಹೌದು. ರಾಣಿ ಕೇಳಕತ್ತಳು.
ಹಕ್ಕಿಗಳ ಮಾತು ರಾಜ ರಾಣಿಗೆ ಹೇಳಿದಂದ್ರ ರಾಜ ಸೈತಿದ್ದ, ಜ್ಯೋತಿಷ್ಗಾರ ಮೊದಲು ಹೇಳಿದ್ದ.
ಹೌದು.
ಹೇಳ್ತಾನೆ ಹೆಂಡತಿಗೆ, ಹುಚ್ಚಿ, ಇದ್ರ ಉತ್ತರ ನಾನ್ ನಿನಗೆ ಹೇಳ್ದಂದ್ರ ನೀ ಹೊಯ್ಕೋತಿ ಅಂದವ.
ಇದ್ರ ಉತ್ತರ ನಾ ಹೇಳ್ದಂದ್ರ
ನೀ ನಿಂದ್ರಾಗಿಲ್ಲ ಹೊಯ್ಕೋತಿ, ನೀ ಹೇಳಾಗ ಹೇಳಲಾರ್ದೆ ಸುಮ್ಮ ಕೂತದೆ ಚಲೋ ಇಲ್ಲ ನನಗೆ ಹೇಳೇ ಅಂದಳಕ್ಕಿ.
ಹೌದು ಹೌದು. ಏನತ್ತನ್ ರಾಜ ಆಗ?
ಇಂಥ ಅರಮನ್ಯಾಗ ನಾ ಸಾಯುವುದಕ್ಕಿಂತ ಕಾಶಿಯಾಗ ಹೇಳಿ ಪ್ರಾಣ ಬಿಟ್ಟಂದ್ರ ನನ್ನ ಮೋಕ್ಷ ಸಿಗುತ್ತದ ಅಂತೇಳಿ ಹೆಂಡತಿಗೆ ಏನಂದ?
ಏನಂದ?
ನಿನಗಿದ್ರ ಉತ್ತರ ಬೇಕಂದ್ರೆ ನಡಿ ಕಾಶಿಗೆ ಅಂದ.
ನಡಿ ಕಾಶಿಗೆ.
ರಥ ತಯಾರಾಯ್ತು, ಸೈನಿಕ ಆನೆ ಒಂಟಿ ದಂಡ ದರ್ಬಾರ್ ತಯಾರಾಯ್ತು. ಹೊಟ್ಟಿಗೆ ಎಟ್ಟು ಅನಾಜ ಬೇಕೆಲ್ಲ ರಥದಾಗ ತಗೊಂಡ್ರು.
ಹೌದು.
ಹೊಂಟ್ರು ಹೊಂಟ್ರು ಹೊಂಟ್ರು, ಅರ್ಧ ಹಾದಿ ಬಂದ್ರಿ.
ಅರ್ಧ ಹಾದಿ.
ಆ ರೋಡ್ ಮಗ್ಗರದಾಗ ದೊಡ್ಡ ಮಾವಿನ ಗಿಡ ಇತ್ರಿ. ಮಾವಿನ ಗಿಡದ ತೆಳಗೆ ವಿಶ್ರಾಂತಿ ಗಳಿಬೇಕು, ಊಟ ಗೀಟ ಮಾಡಿ ಮುಕ್ಕ ಮಾಡಿ ಮತ್ತೆ ಮುಂದೂರಿಗೆ ಹೋಗ್ಬೇಕು. ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಅಲ್ಲೆಲ್ಲಿ ನಿಂದಿರ್ತಿದ್ರು.
ಹೌದು.
ಆ ಮಾವಿನ ಗಿಡದ ತೆಳಗೆ ರೈತ ಏನ್ ಮಾಡ್ಯಾನ, ಕಟ್ಟದು ಬಾಯಿ ಹೊಡೆದಾನ.
ಹೌದು.
ಕಟ್ಟದ ಏನ್ ಮಾಡ್ಯಾನ?
ಬಾಯಿ ಕಟ್ಟಿ ತೆಗೆದನ ಕಲ್ಲಿಲಿ.
ಕಟ್ಟಿ ತೆಗದಾನ. 20 HP pump set ಇಟ್ಟಾನ, ಬೆಂಡಿಗೆ ನೀರು ಬೀಳಗತ್ತಾವ.
ಹೌದು.
ಒಬ್ಬ ಕುರಿ ಕಾಯವ ಯಾರು ಮಾಡ್ಯಾನ್ರಿ, ನೀರು ಕುಡಿಸ್ಕೊಂಡು ಬರ್ಬೇಕಂತೇಳಿ ಕುರುಗಳೆಲ್ಲ ಹೊಡ್ಕೋತ ಬಂದಾನ.
ಬಾಯಿ ಸುತ್ತ ಬಂದಾನ.
ಬಾಯಿ ಸುತ್ತ.
ಹೌದು.
ಅದರ ಒಳಗೆ ಒಂದು ಗಂಡ ಇನ್ನೊಂದು ಹೆಣ್ಣು, ಎರಡು ಕುರಿಗಳು ಬಂದ ನೀರು ಕುಡಿಯೊಳಗ ಬಾಯಾಗ ಹೆಣ್ಣು ಕುದುರೆ ಕುರಿ ಹವಕಾಕಿ ನೋಡ್ತದ.
ಹೌದು.
ನೋಡ್ತು ಒಂದು ಮೂಲ್ಯಾಗ ನೀರು ಹೆಚ್ಚಾಗದಕ್ಕಾಗಿ ಹುಲ್ಲು ಎದ್ದಿತ್ರಿ.
ಹೌದು.
ಮಗ್ಗರದಾಗ ಒಂದು ಗೇಣ ಪಾಂಜರಿತ್ತು. ಗಂಡ ಹುಲ್ಲು ಎದ್ದದ.
ಪಾಂಜರ ಮ್ಯಾಗ ಹುಲ್ಲು ಎತ್ತದ. ಹೌದು.
ಗಂಡ ಕುರಿಗೆ ಹೆಣ್ಣು ಕುರಿ ಹೇಳ್ತದ, ನನ್ನ ಗಂಡಿದ್ದಿಲ್ಲಿ, ನನ್ನ ಮ್ಯಾಗ ನಿನ್ನ ಮನಸ್ಸದಲ್ಲ, ಆ ಹುಲ್ಲು ತಿನ್ಬೇಕಾಗ್ಯದ, ನನಗೆ ಆಸೆ ಆಗ್ಯದ, ಅದು ಹುಲ್ಲು ತಗೊಂಡು ತೊಗೊಂಡು ಬಾ.
ಏನತ್ತ? ಹೌದು. ಹೌದು. ಹೌದು ಹೌದು.
ಅವಾಗ ಗಂಡು ಕುರಿ ಹೋತು ನೋಡ್ತು ಹಬಕಾಕಿ ಫರಾಕ್ ಬಿದ್ದು ಕಾಲು ತೆಪ್ತದ, ನಾ ಕಾಲು ಉಳ್ಯಂಗಿಲ್ಲ, ನನ್ನ ಬಾಲು ಉಳ್ಯಂಗಿಲ್ಲ ಅಂತದು.
ನಾನು ಉಳಿಯಂಗಿಲ್ಲ ಇದ್ರೊಳಗ.
ತೆಳಗ 25 ಗಜದ ಬಾಯಿ ಅದ, ಇದ್ರಾಗ ಕಾಲ್ ಜಾರ್ತಂದ್ರ ನಂಗೆ ಉಳ್ಯಂಗಿಲ್ಲ.
ಹೌದು.
ಏ ಹುಚ್ಚ ಹೆಂಗಸತ್ತು.
ಗಂಡು ಕುರಿ ಏನತ್ತು?
ಯಾನ್ ಹೇಳ್ತದ? ನನಗೇನ ರಾಜ ಮಾಡಿದೇನೋ, ಹೆಂಡತಿ ಮಾತು ಕೇಳಿ ಕಾಶ್ಯಾಗ ಹೋಗಿ ಮಾತು ಹೇಳಿ ಸೈಲಿಕತ್ತದು.
ಹೌದು.
ನೀ ಬರ್ತಿದ್ರ ಬಾ, ಇಲ್ಲಾಂದ್ರೆ ಮತ್ತೊಬ್ಬಾಕಿ ಬರ್ತಾಳ ನಡಿ, ಬರ್ತೇ ಹ್ಯಾಂಗ ಮಾಡ್ತೇನೆ ಮುಖಾಟ್ಲಿ ಬೆನ್ ಹತ್ತು. ರಾಜಗ ಜ್ಞಾನ ಇತ್ತು ಕುರಿ ಮಾತು ಕೇಳಿ.
ಹೌದು ಹೌದು.
ನೋಡ್ರಿ, ಕೇಳುದು ನನ್ನ ಪಾಲಿಗೆದ.
ಹೌದು.
ವಿಷಯ ಲಕ್ಷ ಇಡ್ರಿ, ಕೇಳಿ ಮಾಡೋದು ಹೆಂಗ ಶ್ರೇಷ್ಠದ ಹೇಳ್ತ.
ಹೌದು ಹೌದು.
ರಾಜಾಗ ಜ್ಞಾನ ಇತ್ತು, ಗಂಡು ಕುರಿ ಮಾತು ಕೇಳಿ ರಾಜಾಗ ಜ್ಞಾನ ಇತ್ತು.
ಗಂಡು ಕುರಿ ಮಾತು ಕೇಳಿ,
ಎಲ್ಲ ಪ್ರಧಾನಿಗೆ, ಪ್ರಧಾನಿ ರಥ ಹೊಲಸು ನಡೀನ್ ರಾಜವಾಡಿಗಂದ.
ಹೊಡಿ ಹಾಸು ರಥ.
ಅವಾಗ ರಾಣಿ ಅಂದಳು, ಯಾಕ ನಾನು ಉತ್ತರ ಹೇಳ್ತೇವಲ್ಲ, ಏ ನೀ ಬರ್ತಿದ್ ಬಾ, ನೀ ಬಿಟ್ಟು ಮತ್ತೊಬ್ಬಾಕಿ ಬರ್ತಿದ್ದೆ ಅಂದ್ ಮುಖಾಟ್ ಬಾ, ಇಲ್ಲ ಹೊಂಟನ ಅಂದವ.
ನಡಿ.
ಒಂದ್ ವೇಳೆ ಗಂಡು ಕುರಿ ಮಾತು ರಾಜ ಕೇಳಿತ್ತಲ್ಲ ಅಂದ್ರೆ ಕಾಶ್ಯಾಗ ಸೈತಿದ್ದತಿಯೋ ಏನಿಲ್ಲತ್ತಿದ್ಯೋ?
ಅಲ್ಲೇ ಹಲ್ಲಿಗೆ ಹಚ್ಚಬೇಕಾತಿತ್ತು ಇವನಿಗೆ.
ಯಾರು ದೊಡ್ಡವರು ಕೇಳಿ ಮಾಡೋದು ದೊಡ್ಡದದ.
ಹೌದು ಹೌದು.
ಇಂಥ ವಿಷಯ ಹತ್ತು ಸಂತು ಆದ್ರೆ ನಾನು ತಕ್ಕ ಗಡಿ ಮಂಗಳೂರು ಗ್ರಾಮದಾಗ ಬಂದಂತೆ ನಾ ಸಬ್ದ ಕೈ ಎತ್ತೆತ್.
ಹೌದು ಹೌದು.
ಸುಮ್ಮನೆ ಎಲ್ಲ ಬಿಟ್ಟಿದಿ ಸೂರಾಮದೇವತ್ತ ಹೊಟ್ಟೆ ಬೀರದೇವ್ರತ್ತ ಇದೇ ಹೇಳೋ ಅನಿ ಇಲ್ಲಿ ಅಲ್ಲ.
ಹೌದಾ?
ವಿಷಯ ಹೇಳ್ತ ಕೇಳ್ರಿ, ಕೇಳಿ ಮಾಡೋದು ಜಗತ್ತಿದಾಗ ಹ್ಯಾಂಗ ದೊಡ್ಡದದ ಅನ್ನೋದು.
ಹೌದಾ? ಹೇಗದು ಹೇಳುದು?
ಬಾರಾಮತಿ ತೇರಮತಿ ಗೌಡಕ್ಕಿದ್ರು, ಬಾರಾಮತಿ ಗೌಡ್ರು ತೇರಮತಿಗೆ ಅರಸಕ್ಕಿತ್ತು ಸಾಮ್ರೇಗೌಡ ತುಕ್ಕಪ್ರಾಯಗೌಡ.
ಹೌದು.
ಮೇಲನಾಡದ ಗೌಳಿಗೆಯರು ಸಾಮ್ರೇಗೌಡನ ಕುರುಣದೊಳಗ ಬಂದು ಯಮುಗಳು ಬಿಟ್ಟು ಮಧ್ಯರಾತ್ರಿ ಒಳಗ ಈ ಶ್ರೀಮಾಣಕವನ ಹಬ್ಬ ಹಾಕಿದ್ರು.
ಹೌದು.
ಹೌದಲ್ಲ?
ಹೌದು.
ಯಮಗಳ ಕೊಳ್ಳನ ಗೆಜ್ಜೆ ಸಪ್ಪಳ ಕೇಳಿ ಗೌಡ್ರು ಬಂದು ನೋಡ್ತಾರ, ಮಕ್ಕಳ ನನ್ನ ಮಾತು ಕೇಳಲಾರ್ದೆ ಇಲ್ಲಿ ಯಮಗಳು ಬಿಟ್ಟಿರಿ ಅಂದ್ರೆ ಇದೇನು ಹೂಡಿದೆ ಆಟಂದಾಗ ಈ ಶ್ರೀಮಾಣಕವನ ಹಬ್ಬದ್ರಿ ಗೌಡ್ರ.
ಹೌದು ಹೌದು.
ಒಂದು ರಂಗಿನ ಮೂರಿ ಬೇಡಿ ಕೂತ್ರು ಇವರು.
ಸೋಮರೇಗೌಡರು
ಬ್ಯಾಡ್ರಿ ಗೌಡ್ರಂತ ಹೇಳ್ತಾರ ಅವರು.
ಹೌದು.
ನಮ್ಮ ಇಸ್ರಿ ಮಾಣಕ ಬಹಳ ಬೆರಿಕ್ಯಾಡ್ರಿ ಗೌಡ್ರ, ಒಯ್ಬೇಡ್ರಿ ಬ್ಯಾಡ್ರಿ ಅಂದ್ರು. ಗೌಡ ಏನಂದ, ಇಲ್ಲ ನಮಗೆ ರಂಗಿನ ಮೂಲಿನೇ ಬೇಕು.
ಹೌದು.
ರಂಗಿನ ಮೂಲಿ ತೊಗೊಂಡು ಗೌಡ್ರು ತಮ್ಮ ವಾಡ್ಯಾಕ ಬಂದ ಬಳಕ ಮನ್ಯಾಗ ದನಗಳು ರಗತ್ ಹಿಂಡಾದು, ಮನೆ ಮಂದಿಗೆ ಬ್ಯಾನಿ ಬ್ಯಾಸರ, ದನಗಳು ಸಿಡಿದು ಬೀಳಾದ ಕಾಡಾಟ ನಡ್ಲಿಗತ್ತು.
ಹೌದು. ಹೌದು.
ಎಲ್ಲಿ ದೇವ್ರಿಗೆ ಕೇಳ್ತಾರ ಅಲ್ಲೆಲ್ಲ ಇಸ್ರಿ ಮಾಣಕವನೇ ಹೊಂಟಳು.
ಹೌದು.
ಅವಾಗ ಗೌಡ್ರಿಗೆ ಹಬ್ಬ ಹಾಕೋ ಪ್ರಸಂಗ ಬತ್ತು.
ಹೌದು.
ಯಾರಿಗೆ? ಗೌಡ್ರಿಗೆ ಹಬ್ಬ ಹಾಕೋ ಪ್ರಸಂಗ ಬತ್ತು.
ಹೌದು.
ಅವಾಗ ಇಸ್ರಿ ಮಾಣಕವನ ಹಬ್ಬ ಹಾಕಲಗತ್ತರು ಸಾಮರಾಯಗೌಡರು ತುಕ್ಕಪ್ರಾಯಗೌಡರು.
ಹೌದು.
ಇಸ್ರಿ ಮಾಣಕವನ ಹಬ್ಬ ಹಾಕಬೇಕಂದ್ರೆ ಜಡಿ ಕೂಸಿಗೆ ಠಾರ ಹೊಡಿಬೇಕಾಗಿತ್ತು.
ಹೌದು ಹೌದು.
ಯಾರಿಗೆ ಕೇಳಾರ್ದೆ ಬಡವಿ ತಾಮಟಿಗ್ಯಾರ ಹೆಣ್ಮಗಳ ಕೂಸಿಗೆ ಕೇಳಲಾರ್ದೆ ಠಾರ ಹೊಡೆದ್ರು ಅವಾಗ ಚೌಡದಾರ ಚೌಪದಾರ ಬಂದಿ ಖಾನೆ ಹಾಕು ಸಮಯ ಬತ್ತು.
ತಂದು.
ಅವಾಗ ಸಾಮರಾಯಗೌಡ ತುಕ್ಕಪ್ರಾಯಗೌಡ ಓಡಿ ಹೋಗಿ ಏಳು ತೆಲಿಗುರು ಸೊನಾರ ಸಿದ್ಧಗ ಕೇಳ್ತಾರ, ಧರ್ಮ ಸಂಕಟ ಬಂದದಂತೇಳಿ.
ಯಪ್ಪ,
ನಮಗ ಬಂದಿ ಖಾನೆ ಹಾಕು ಯಾಡೆ ಬಂದದ, ಧರ್ಮ ಸಂಕಟ ಬಂದದ, ಪಾಪ ಪರಿಹಾರ ನಿನ್ನಿಂದ ಅಂದ ಬಳಕ ಏಳ ತೆಲಿಗುರು ಸೊನಾರ ಸಿದ್ಧ ಭಂಡಾರ ಕೊಟ್ಟ. ಒಯ್ದು ಭಂಡಾರ ಹೊಡಿ ಅಂದ ಬಳಕ ಕೂಸಿನ ಚಂಡ ದಂಡಿನ ಮೇಲೆ ಹೊಡೆದ ಬಳಕ ಭಂಡಾರ ಹೊಡೆದ್ರು.
ಟಗರಿನ ಚಂಡ ದಂಡ ಇತ್ತು, ಗೌಡ್ರ ಬಂಧನ ಬಿಡಿಸುದು ಇದು ಕೇಳಿ ಮಾಡುದು ಫಲ.
ಹೌದು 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 ಹೌದು.
ಏಳು ತಲೆ ಗುರು ಸೊನಾರ್ ಸಿದ್ಧಗ ಕೇಳಿ ಮಾಡೋದಕ್ಕಾಗಿ ಬಂದಿ ಖಾನ್ಯಾಗ ಹೋಗಲಿಲ್ಲ.
ಹೌದಾ?
ಇಂಥದ್ದು ಸಿದ್ಧಟಿ ವಿಷಯ ಹಚ್ಚು.
ಹೌದು.
ಬಂದಿದಿ ಬಂದಿದಿ, ನಾವೊಂದು ರಾಮಾಯಣದಾಗ ಹೇಳ್ತಂತ ನೋಡ್ರಿ. ಯಾನ್ ಹೇಳ್ದವ ಭರತ ಯಾನ ಪಾದುಕ ತಗೊಂಡ ರಾಮ ಪ್ರಬಂಧು.
ಹೌದು.
ನೋಡ್ರಿ, ರಾಮಗ 14 ವರ್ಷ ವನವಾಸ ಇತ್ತು. ಇಲ್ಲಿ ಅದ ಮಜಾ, ಇಲ್ಲಿ ಮಜಾ ಅದ ನೋಡ.
ಹಾ ಹಾ.
ಸಂತು ಮಾಸ್ತರ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಪಿಂಟು ಮಾಸ್ತರ್ ಸಂಗಟ ಮಾಡೋದು ಬೇರೆ.
ಹೌದಾ? ಹೌದು ಹೌದು.
ಹಾ, ಇಲ್ಲಿ ಮಜಾ ಹೆಂಗದ ಕೇಳ್ರಿ.
ಹೆಂಗದ?
ಯಾವಾಗ ಭರತ ರಾಮನ ಪಾದುಕ ಕೊಟ್ಟ ಬಳಕ ಭರತ ಕೇಳಾರ್ದೆ ಪಾದುಕ ಒಯ್ದು ಸಿಂಹಾಸನದ ಮ್ಯಾಗಿಟ್ಟ, ತಾ ನಂದಿ ಗ್ರಾಮದಾಗ ನಿತ್ತ.
ಹೌದು.
14 ವರ್ಷ ರಾಜಕೀಯ ಆ ಜಾಗದಾಗ ನಿಂದ್ರಲಾರ್ದೆ ಮಾಡ್ಯಾನ.
ಹೌದು.
ಖರೆ ನಿನಗಿಲ್ಲಿ ಒಂದು ಮಾತು ಕೇಳುತ್ತ.
ಏನು ಕೇಳಿದ್ರಿಪ್ಪ?
ಶ್ರೀರಾಮಚಂದ್ರನ ಪಾದುಕ 14 ವರ್ಷ ಸಿಂಹಾಸನ ಮ್ಯಾಗ ಕೂತು ರಾಜಕೀಯ ಮಾಡ್ಬೇಕಂದ್ರ ಆ ಪಾದುಕ ಆದವ್ರು ಯಾರು?
ಹೌದು ಹೌದು ಹೌದು.
ಹಾ, ಹಿಂದ ಒಬ್ಬರ ಪ್ರತಿಫಲ ಅದ.
ಹಾ ಹಾ.
ರಾಮನ ಕಾಲಾಗ ಪಾದುಕ ಆಗ್ಯಾರ, ಅವ್ರು ಯಾರು? 14 ವರ್ಷ ಅವರು ರಾಜಗಾದಿ ಮ್ಯಾಗ ಕುಂಡ್ರಬೇಕಂದ್ರೆ ಏನ ಕಾರಣ ಅದ?
ಹೌದು ಹೌದು.
ಹೇಳಿ. ಇನ್ನು ರಾಮಾಯಣ ಮಹಾಭಾರತದಾಗ ನನಗೆ ಟೆಕ್ಕಿ ಬಿದ್ದಿದ್ದಿಲ್ಲ, ವಿಷಯ ಬಿಡಿಸು.
ಹೌದು.
ಇನ್ನು ತಿಳಿತದ ನೋಡು ಸಂತ ಮಾಸ್ತರ್.
ಹಾ ಹಾ.
ಇದು ನಿನಗೆ ಯಾಕೆ ಹೇಳಿದ? ಇದು ಪಾನಮಂಗಳೂರ ಪುಣ್ಯ ಕ್ಷೇತ್ರ, ಬೀರದೇವ್ರ ಮುತ್ಯನ ಪೌಳಿ, ಇದು ಬಹಳ ಬೆರಿಕೆದ ಇದು ಟೇಜ್ ಅಂತ ಹೇಳಿದ ನಿನಗ.
ಹೌದಾ?
ನೀ ಆನಂದಿ, ಇಲ್ಲಿ ನಾವು ಬಂದಿಲ್ಲ ಒಟ್ಟತ್ತೆ ತಿಳ್ಕೊಂಡಿದಿ. ಹುಚ್ಚ, ನೀ ಬಂದಿರಬೇಕು ಖರೆ, ಪಿಂಟು ಮಾಸ್ತರ್ ಇದೇ ಮೊದಲೇ ಬಂದಾನ.
ಎಷ್ಟೋ ಮಂದಿ ಬಂದು ಬಂದು ಹೋಗ್ಯಾದ.
ಬಂದಾರ, ಬಂದವರು ಹೇಳ್ಯಾರ, ಎಲ್ಲ ಟೇಜ್ ಹಾಡಿಕೆ ಮಾಡೋದು ಬೇರೆ, ಪಾನ ಮಂಗಳೂರದಾಗ ಹಾಡೋದೇ ಬೇರೆ.
ಹೌದಾ?
ಎಲ್ಲ ಕಡೆ ಹ್ಯಾಂಗ ಮಾಡ್ತಿ ಗೊತ್ತಿಲ್ಲ. ಸಂತು ಮಾಸ್ತರ ಇಲ್ಲಿ ರೊಟೇಷನ್ ಹಿಡಿದು ಮಾತಾಡು. ಹೌದು, ಹರಕತ್ತಿಲ್ಲ. ನನ್ನ ತಕ್ಕ ಗಡಿ ಪಾನ ಮಂಗಳೂರದವ್ರು ಕೂಡಿಸ್ಯಾರತ್ತೆ, ನೀ ಮಾತಾಡಬೇಡ, ನಾ ಸಬದ ಕೈ ಎತ್ತ.
ಹೌದು ಹೌದು.
ಹಾ, ಈಗ ಹೋತ ನೋಡು. ರಾಮಪ್ರಭುವಿನ ಪಾದುಕ 14 ವರ್ಷ ಸಿಂಹಾಸನ ಮ್ಯಾಗ ಕುಂಡ್ರಿಬೇಕಂದ್ರ ಹಿಂದ ಹಂತದ ಪ್ರತಿಫಲ ಏನಿತ್ತು? ಸಿಂಹಾಸನದ ಮ್ಯಾಗ ಕೂತದಂದ್ರ ಪಾದುಕ ಆದವ್ರು ಯಾರು?
ಹೌದು ಹೌದು.
ನೋಡೋಣ, ಎಷ್ಟು ಜ್ಞಾನದಿಂದ ಹೇಳ್ತಾನ ಅನ್ನೋದು ಗೊತ್ತಾಗುತ್ತದ.
ಹೌದು.
ಖರೆ ನಿಮಗೊಂದು ಮಾತು ಹೇಳ್ತ.
ಏನ್ರಿಪ್ಪ?
ಇಲ್ಲಿ ಯಾವ್ದು ಪಾರ್ಟಿಷನ್ ಇಲ್ರಿ. ಎಲ್ಲ ಅಂಶದ ಮುತ್ತೆ, ಬೀರದೇವರ, ಮಹಾಳಿಂಗರ ಮುತ್ತೆ ಎಲ್ಲ ಹಾಲು ಮತದವ್ರು ಅದಾರ.
ಹೌದಾ?
ದೈವದವರು ನಿಮ್ಮ ಎಲ್ಲ ಕೂಡಿದಂತ ಎಲ್ಲ ದೈವದವರ ಮಕ್ಕಳು ಇಂಗಳೇಶ್ವರ ಒಂದು ಕುಂಬಾರಿ.
ಹೌದು.
ಖರೆ ನಿಮ್ಮ ಕೈಯಾಗ ಬ್ರಹ್ಮತ ಕಡೆ ಕೈಯಾಗ ನ್ಯಾಯ ಕೊಡುವಂತ ಕಾಟ ನಿಮ್ಮ ಕೈಯಾಗದ.
ಹೌದಾ?
ಟೈಮ್ ಸಂಜೆ 6 ಗಂಟೆ ತಕದ. ಯಾವ ಕಾಟ ವಜ್ಜ ಆಗ್ತದ, ಇದು ನ್ಯಾಯ ಕೊಡುದು ನಿಮ್ಮ ಕರ್ತವ್ಯದ ಬಂಧುಗಳೇ.
ಹೌದು ಹೌದು ಹೌದು.
ಯಾವ ರೀತಿಯಿಂದ ಗುರು.